ಮುತ್ತಿನ ಹಾರ ಅನ್ನೋ ಒಂದು ಸಿನಿಮಾ ನೀವು ನೋಡಿರ್ತೀರಿ. ಅದರಲ್ಲಿ ಒಂದು ಸಾಲು ಬರುತ್ತೆ ಹಾಡಲ್ಲಿ, ಕೊಡವರ ಹೆಣ್ಣು ಹೆತ್ತರೆ ಸ್ವರ್ಗ, ಯುದ್ಧದಿ ಗಂಡು ಸತ್ತರೆ ಸ್ವರ್ಗ ಅಂತ. ಒಂದು ಹೆಣ್ಣು ಮಗಳಿಗೆ ಆಕೆಯ ಜೀವನಕ್ಕೆ ಸಾರ್ಥಕತೆ ಬರುವಂಥದ್ದು ತಾಯ್ತನ ಪಡ್ಕೊಂಡಾಗ. ಮದುವೆ ಅನ್ನುವಂಥದ್ದು ಜೀವನದಲ್ಲಿ ನೂರರವತ್ತು ಸಲ ಆಗೋದಿಲ್ಲ, ಒಂದೇ ಸಲ ಆಗೋದು. ಎರಡು ಮನಸ್ಸುಗಳು ಒಪ್ಕೊಂಡು ಎರಡು ಮನಸ್ಸುಗಳು ಬೆರೆಯುವಂತಹ ಒಂದು ಸಾಮಾಜಿಕ ಆರೋಗ್ಯ ಕಾಪಾಡುವಂತಹ ಒಂದು ಪವಿತ್ರವಾದ ಬಂಧ, ಅದು ಒಪ್ಪಂದ. ಆದರೆ ಗಾನವಿ ಮತ್ತು ಸೂರಜ್ ಈ ಪ್ರಕರಣದಲ್ಲಿ ನಿಜಕ್ಕೂ ನಮ್ಮ ಸಮಾಜ, ನಾವಿರುವ ಸಮಾಜ ಇವತ್ತಿಗೂ ಬದಲಾಗಬೇಕಿದೆ. ನಾವು ಓದ್ಕೊಂಡಿದ್ದೀವಿ, ಇವತ್ತು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಿದ್ದೀವಿ, ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ವರದಕ್ಷಿಣೆ ಅನ್ನುವಂತಹ ಅತ್ಯಂತ ನೀಚ ಕೆಟ್ಟ ಪದ್ಧತಿಯನ್ನು ಮುಂದುವರ್ಸ್ಕೊಂಡ್ ಬರ್ತಿದೀವಲ್ಲ. ನಪುಂಸಕತನ ಅನ್ನೋದು ಗಂಡನಿಗೆ, ಗಂಡಸಿಗೆ ಯಾವಾಗ ಬರುತ್ತೆ ಅಂದರೆ, ಮತ್ತೊಂದು ಮನೆಯ ಹೆಣ್ಣು ಮಗಳ ಕೈ ಹಿಡಿದು ತನ್ನ ಮನೆಗೆ ಸೇರಿಸಿಕೊಳ್ಬೇಕಾದ್ರೆ, ಕರ್ಕೊಂಬರ್ಬೇಕಾದ್ರೆ ಆಕೆಯಿಂದ ವರದಕ್ಷಿಣೆ ಪಡ್ಕೊತಾನಲ್ಲ, ಅದಕ್ಕಿಂತ ದೊಡ್ಡ ನಪುಂಸಕತನ ಮತ್ತೊಂದಿಲ್ಲ. ನಾಚಿಕೆ ಆಗಬೇಕು ಇಡೀ ವ್ಯವಸ್ಥೆಗೆ. ಹಾಗೆ ನೋಡಿದ್ರೆ ನೂರಾರು ಮಾತಾಡ್ತಾರೆ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿರ್ತಾರೆ, ವರದಕ್ಷಿಣೆ ಎಷ್ಟು ಕೊಡ್ತೀರಿ ಅಂತ ಕೇಳ್ತಾರೆ. ನಾಚಿಕೆ ಆಗಬೇಕು. ಯಾವನಿಗೆ ತನ್ನ ಹೆಂಡತಿಯನ್ನ ಸಾಕೋಕೆ ಯೋಗ್ಯತೆ ಇಲ್ಲ, ಸಾಕೋಕೆ ಆಗೋದಿಲ್ಲ, ದುಡ್ಡು ತಂದು ಹಾಕೋಕೆ ಹೋಗೋದಿಲ್ಲ, ಆಕೆಯನ್ನ ಮತ್ತೆ ಕರ್ಕೊಂಬಂದು ಆಕೆಯನ್ನು ಜೀತಕ್ಕೆ ಇಟ್ಕೊಳ್ಳೋದು. ಮಕ್ಕಳನ್ನು ಹೆತ್ಕೊಡ್ಬೇಕು, ಅವರನ್ನೆಲ್ಲ ಪೋಷಿಸ್ಬೇಕು, ಗಂಡನನ್ನು ನೋಡ್ಕೋಬೇಕು, ಗಂಡ ಬೈದ್ರೆ ಬೈಸ್ಕೋಬೇಕು, ಹೊಡೆದ್ರೆ ಹೊಡೆಸ್ಕೋಬೇಕು, ಆತನ ಎಲ್ಲ ಅಸಹನೆಗಳಿಗೆ ಒಂದು ಬಂಡೆ ಥರ ನಿಂತ್ಕೊಂಡಿರ್ಬೇಕು. ಕೊನೆಗೆ ಆಕೆ, ಕೊನೆಗೆ ಏನು ಸಿಗುತ್ತೆ ಆಕೆಗೆ? ಏನೂ ಇಲ್ಲ. ಕೊನೆಯಲ್ಲೂ ಅದೇ ವೈದವ್ಯ ಅಂತ ಬಂದಾಗ ಅಲ್ಲೂ ಶಾಪನೇ ಆಕೆಗೆ. ಇಷ್ಟೆಲ್ಲ ಮಾಡುವಂತಹ ಒಂದು ಹೆಣ್ಣಿಗೆ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಂಡು ಕರ್ಕೊಂಬಂದು ಸಾಕೋದಿದೆಯಲ್ಲ, ಅದಕ್ಕಿಂತ ಮದುವೆ ಆಗಿರೋದೇ ವಾಸಿ. ಇದು ಒಂದು ಕಡೆ. Ganavi Case ನೋಡಿ, ಆ ಹೆಣ್ಣು ಮಗಳಿಗೆ ಇಪ್ಪತ್ತಾರು ವರ್ಷ. ಈಗ ಜನ್ರೇಷನ್, ಈಗಿನ ಜನ್ರೇಷನ್ ಹೇಗಿರುತ್ತೆ, ಯಾರೇ ಇರಲಿ ಪೋಷಕರು, ಗಾನವಿ ಇರಲಿ ಇಲ್ಲಿ ಸೂರಜ್ ಇರಲಿ, ತುಂಬ ಮುದ್ದಾಗಿ ಬೆಳೆಸಿರ್ತಾರೆ. ಮನೆ ಕಡೆ ಸ್ವಲ್ಪ ಚೆನ್ನಾಗಿದ್ರೆ ಇನ್ನೂ ನಾಜೂಕುತನ ಜಾಸ್ತಿ ಇರುತ್ತೆ. ಒಂದು ಸಮಸ್ಯೆ ಏನು, ಆ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ರೀತಿ ನೀತಿ ಹೇಗೆ, ಎಷ್ಟು ಸಂಯಮ ಇರಬೇಕು, ಇವೆಲ್ಲವನ್ನೂ ಕೂಡ ಕಲಿಸುವಂತಹ ದಿನಗಳು ಇವತ್ತಲ್ಲ, ಇವತ್ತಿಲ್ಲವೂ ಇಲ್ಲ ಬಿಡಿ. ನಾನು ಕಷ್ಟ ಬದ್ದದ್ದು ನನ್ನ ಮಕ್ಕಳು ಬೀಳಬಾರ್ದು ಅನ್ನುವಷ್ಟರ ಮಟ್ಟಿಗೆ ಅವರಿಗೆ ಸಮಾಜದ ಲೌಕಿಕ ಜ್ಞಾನವನ್ನೂ ಕಲಿಸದೆ ಬಿಟ್ಟಿರ್ತೀವಿ. ಅವರು ಇಂತಹ ಒಂದು ದೊಡ್ಡ ಸಮಸ್ಯೆ ಬಂದಾಗ ಹೇಗೆ ಬಗೆಹರಿಸ್ಕೊಡ್ಬೇಕು ಅನ್ನುವಂಥ ಲಾಜಿಕ್ಕನ್ನು ಕಲಿಸಲ್ಲ. ಲಾ ಕೂಡ ಕಲಿಸ್ತೀವಿ, ಲಾಜಿಕ್ ಕಲಿಸೋದಿಲ್ಲ. ಅದು ತಪ್ಪು. ಇವತ್ತಿಗೆ ಸರಿಯಾಗಿ ಸರಿಸು ಇವತ್ತಿಗೆ ಸರಿಯಾಗಿ ಎರಡು ತಿಂಗಳ ಹಿಂದೆ ಇದೇ ರಾಮಮೂರ್ತಿ ನಗರದ ನಿವಾಸಿ ಗಾನವಿ ಮತ್ತು ಸೂರಜ್ ಮದುವೆ ಆಗಿರುತ್ತೆ. ಹತ್ತು ದಿನ ಅವರನ್ನು ಹನಿಮೂನ್ಗೂ ಕೂಡ ಶ್ರೀಲಂಕಾ ಕಳಿಸ್ತಾರೆ. ಐದೇ ದಿನಕ್ಕೆ ಅವನು ವಾಪಸ್ ಬಂದ್ಬಿಡ್ತಾನೆ, ಸೂರಜ್ ಕರ್ಕೊಬರ್ತಾನೆ. ಆಮೇಲೆ ಶುರುವಾಗುತ್ತೆ ಸಮಸ್ಯೆ ಮತ್ತು ಕಿರುಕುಳ. ಎಷ್ಟರ ಮಟ್ಟಿಗೆ ಅಂದರೆ, ನನಗೆ ಬೇಕಿರೋದು ದುಡ್ಡಷ್ಟೇ. ಯಾಕಂದರೆ ಇಡೀ ಗಾನವಿ ಅವರ ಕುಟುಂಬ ಮಾಡ್ತಿರೋ ಆರೋಪಗಳ ಸರಮಾಲೆ ನೋಡ್ಬಿಟ್ರೆ ವರದಕ್ಷಿಣೆ ಕಿರುಕುಳ ಕೊಡ್ತಿದ್ರು, ಆತ ಸರಿನೇ ಇರಲಿಲ್ಲ, ಆತ ನಪುಂಸಕ, ಫಸ್ಟ್ ನೈಟಲ್ಲೇ ಅದು ಗೊತ್ತಾಗಿತ್ತು, ಇಷ್ಟೆಲ್ಲ ಗಂಭೀರ ಆರೋಪಗಳ ಜೊತೆ ಜೊತೆಯಲ್ಲಿ ನನಗೆ ಬೇಕಿರೋದು ಹಣ ಅಷ್ಟೇ, ಹೆಣ್ಣಲ್ಲ ಅನ್ನುವ ಶೈಲಿಯಲ್ಲಿ ಅವರು ಪೀಡಿಸ್ತಾ ಇದ್ರು ಅನ್ನುವಂತಹ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ. ಇದೇ ಕ್ರಿಸ್ಮಸ್ ಹಿಂದಿನ ದಿನ, ಈ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು, ಆಕೆ ತುಂಬ ಅಂದರೆ ತುಂಬ ಅಸಹನೀಯ ಕಟ್ಟೆ ಹೊಡೆದಿತ್ತೋ ಏನೋ, ತುಂಬ ಗೋಳಾಡಿರಬಹುದು, ತಂದೆ ತಾಯಿ ಹತ್ರ ಹೇಳ್ಕೊಂಡಿದ್ದಾಳೋ ಇಲ್ವೋ, ತುಂಬ ಸಂಕಟ ಅನುಭವಿಸ್ಕೊಂಡು ಕೇವಲ ಎರಡು ತಿಂಗಳಲ್ಲಿ ಇಷ್ಟರ ಮಟ್ಟಿಗಿನ ವರದಕ್ಷಿಣೆ ಕಿರುಕುಳ, ಹೆದರಿಸಿರೋದು ಬೆದರಿಸಿರೋದು ತುಂಬ ಇದ್ದಾವೆ. ಯಾಕಂದರೆ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆಯಲ್ಲ, ಅಲ್ಲಿ ವರದಕ್ಷಿಣೆ ಕಿರುಕುಳ ಮತ್ತು ಈ ಆತ್ಮಹತ್ಯೆಗೆ ಪ್ರಚೋದನೆಯ ಕೇಸ್ಗಳ ಅಡಿಯಲ್ಲಿ ಸೂರಜ್ ಕುಟುಂಬದ ಮೇಲೆ ಕೇಸ್ ಬಿದ್ದಿರುವಂಥದ್ದು. ಈ ಇಪ್ಪತ್ನಾಲ್ಕನೇ ತಾರೀಕು ಆಕೆ ನೇಣಿಗೆ ಶರಣಾಗ್ತಾಳೆ. ಆತ್ಮಹತ್ಯೆಯ ಪ್ರಯತ್ನ, ಖಾಸಗಿ ಆಸ್ಪತ್ರೆಗೆ ಸೇರಿಸ್ತಾರೆ, ಮೆದುಳು ನಿಷ್ಕ್ರಿಯಗೊಂಡಿರುತ್ತೆ, I C ಯುನಲ್ಲಿಟ್ಟಿರ್ತಾರೆ. ಕೊನೆಗೂ ಕೂಡ ಆ ಹೆಣ್ಮಗಳು ಉಳಿಲಿಲ್ಲ. ಆಕೆಯ ಮದುವೆ ವಿಡಿಯೋ ಅಥವಾ ಆಕೆಯ ವಿಡಿಯೋ ಫೋಟೋಗಳನ್ನು ನೀವು ತುಂಬ ಸೂಕ್ಷ್ಮವಾಗಿ ನೋಡಿದ್ರೆ ಆಕೆ ಎಷ್ಟು ಮುಗ್ಧೆ ಇದ್ಲು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಯಾಕೆ ನಾನು ಆರಂಭದಲ್ಲೇ ಮಕ್ಕಳನ್ನು ಬೆಳೆಸುವ ರೀತಿಗಳು ಇನ್ನೂ ಬದಲಾಗಬೇಕು. ಮಣ್ಣಿಗೆ ಇಳಿದ್ರೆ ಮಗುಗೆ ಕೈಗೆಲ್ಲ ಮಣ್ಣಾಗತ್ತೆ ಅಂತ ಹೆತ್ಕೊಳ್ಳುವ ನಾವು ಮಣ್ಣಲ್ಲಿ ಬಿದ್ದಾಗ ಏನಾಗತ್ತೆ, ಗಾಯ ಆದಾಗ ಎಷ್ಟು ನೋವಾಗುತ್ತೆ, ಒಂದು ಹಣತೆಯನ್ನು ಮುಟ್ಟಿದ್ರೆ ಬೆರಳು ಸುಡುತ್ತಾ ಇಲ್ವಾ ಅನ್ನೋದನ್ನೂ ನಾವು ಕಲಿಸ್ಲಿಲ್ಲ ಅಂದರೆ ಇನ್ನೇನು ಕಲ್ಸಕ್ಕಾಗತ್ತೆ? ಇದು ಎಲ್ರಿಗೂ. ಆದರೆ ಈ ಗಂಡು ಮಕ್ಕಳನ್ನು ಹೆರುವಂತಹ ಅವರಿದಾರಲ್ಲ, ಅವ್ರಿಗೂ ನಾಚಿಕೆ ಆಗಬೇಕು. ಒಂದು ಹೆಣ್ಣು ಹೊರಗಿನಿಂದ ಕರೆದುಕೊಂಡು ಬರುವ ಹೆಣ್ಣಿರ್ಬಹುದು, ನಾವು ಶಾಲೆಯಲ್ಲಿ ಓದಬೇಕಾದ್ರೆ ಅಕ್ಕಪಕ್ಕ ಕೂರುವ ಹೆಣ್ಣು ಮಕ್ಕಳಿರ್ಬೋದು, ಎಲ್ಲರನ್ನೂ ಕೂಡ ಯಾವ ರೀತಿ ನಾವು ನೋಡ್ಕೋಬೇಕು ಅನ್ನೋದನ್ನ ಚಿಕ್ಕ ವಯಸ್ಸಿಂದ ಕಲಿಸಿಲ್ಲ ಅಂದರೆ ಮುಂದೆ ಮದುವೆ ಆದಮೇಲೂ ಕೂಡ ಅವನು ಕೆಟ್ಟದಾಗಿ ಬಾಳಿಸೋದಿಲ್ಲ. ಬಾಳ್ಸಕ್ಕಾಗ್ದಿರೋ ಅವನಿಗೆ ಹೆಣ್ಣು ಕೊಡೋದು ದೊಡ್ಡ ತಪ್ಪು. ಆದಾಗ್ಯೂ ಕೊಟ್ಟಿದ್ದಾರೆ ನೋಡಿ. ಅವರು ಕೂಡ ನನಗೆ ಇಂಥ ಕಡೆನೇ ರಿಸೆಪ್ಷನ್ ಆಗಬೇಕು, ನಲ್ವತ್ತು ಲಕ್ಷ ಖರ್ಚು ಮಾಡಿ, ಆಲ್ಮೋಸ್ಟ್ ಅರ್ಧ ಕೋಟಿ ಖರ್ಚು ಮಾಡಿ ಒಂದು ಮದುವೆ ರಿಸೆಪ್ಷನ್ ಮಾಡಿಕೊಟ್ಟಿದ್ದಾರೆ. ಅವರೆಷ್ಟರ ಮಟ್ಟಿಗೆ ಆ ಮಗು ಮೇಲೆ, ಗಾನವಿ ಮೇಲೆ ಅವರಿಗೆ ಕಾಳಜಿ, ಕಳಕಳಿ, ಪ್ರೀತಿ ಎಷ್ಟೆಲ್ಲ ಇತ್ತು. ಇನ್ನೂ ಎಷ್ಟು ಬೇಕಾದ್ರೂ ಆಕೆಗೋಸ್ಕರ ಕೊಡೋದಕ್ಕೆ ರೆಡಿ ಇದ್ದರು. ಅಷ್ಟಿದ್ರೂ ಕೂಡ ಕಿರುಕುಳ, ವರದಕ್ಷಿಣೆಗೆ ಒತ್ತಾಯ ಮಾಡುವಂಥದ್ದು ಪದೇ ಪದೇ. ಅವರ ಚಿಕ್ಕಪ್ಪನ ಯಾರೋ ಹೇಳ್ತಾರೆ, ನನಗೆ ದ ತಿಂಗಳು ಒಂದೂವರೆ ಲಕ್ಷ ಬೇಕು ತಗೊಂಬ ಅನ್ನುವಂತಹ ಗಂಭೀರ ಆರೋಪಗಳು ಕೂಡ ಬಂದಿತ್ತು. ಇಷ್ಟೆಲ್ಲ ಬಂದ ಮೇಲೆ ಆತ ಗಂಡಸೇ ಅಲ್ಲ, ಆತ ನಪುಂಸಕ ಅನ್ನುವಂತಹ ಗಂಭೀರ ಆರೋಪಗಳು ಬಂದ ಮೇಲೆ ಈ ಸೂರಜ್ ಇಡೀ ಕುಟುಂಬ ಕಣ್ಮರೆ ಆಗತ್ತೆ. ಮಾರನೇ ದಿನ ಗೊತ್ತಾಗತ್ತೆ, ಅವರು ಮಹಾರಾಷ್ಟ್ರದ ನಾಗ್ಪುರದಲ್ಲಿ, ನಾಗ್ಪುರಕ್ಕೆ ಹೋಗಿರ್ತಾರೆ. ನಾಗ್ಪುರದಲ್ಲಿ ಒಂದು ಖಾಸಗಿ ಹೋಟ್ಲಲ್ಲಿ ಅವನು ಕೂಡ ಆತ್ಮಹತ್ಯೆಗೆ ಶರಣ ಆಗಿದೆ. ಮರ್ಯಾದೆಗೆ ಅಂಜಿ ಅಂತ ಬಹುಪಾಲು ಪತ್ರಿಕೆಗಳು ದಾಖಲಿಸಿವೆ. ಮರ್ಯಾದೆ ಅನ್ನೋದು ಇದ್ದಿದ್ದಿದ್ರೆ ವರದಕ್ಷಿಣೆ ತಗೋತಿರ್ಲಿಲ್ಲ, ವರದಕ್ಷಿಣೆ ತಗೋತಿರ್ಲಿಲ್ಲ. ನಾಚಿಕೆ ಆಗಬೇಕು. ನಾವು ಗಂಡು ಹೆತ್ತಿದ್ದೀವಿ ಅನ್ನೋ ಒಂದೇ ಕಾರಣಕ್ಕೆ ನಾವು ಹೆಣ್ಣಿನ ಕಡೆಯಿಂದ ವರದಕ್ಷಿಣೆ ತಗೋತೀವಿ ಅಂದರೆ ಅದರ ಅರ್ಥ ಏನಂದರೆ, ನಮ್ಮ ಹುಡುಗಂಗೆ ನಿಮ್ಮ ಮಗುನ ಸಾಕಕ್ಕೆ, ಬಾಳ್ಸಕ್ಕೆ, ದುಡಿದು ಸಾಕಕ್ಕೆ ಯೋಗ್ಯತೆ ಇಲ್ಲ, ಆ ಕಾರಣಕ್ಕೋಸ್ಕರ ನಮ್ಗೆ ಹಣ ಕೊಡಿ. ಇವತ್ತು ನಾವು ಸಮಾಜದಲ್ಲಿ ಕಲಿಸಬೇಕಾದಂಥದ್ದು, ನಾವು ಲಂಚ ತಗೊಂಡ್ರೆ ಅದು ಅಮೇಧ್ಯಕ್ಕೆ ಸಮ ಅಂತೆಲ್ಲ ಮಾತಾಡ್ತೀವಲ್ಲ, ಅಂತಹ ನೂರು ಪಟ್ಟು ಅಮೇಧ್ಯಗಳಿಗೆ ಸಮ ಒಂದು ವರದಕ್ಷಿಣೆ. ಅದನ್ನೂ ಕೂಡ ಇನ್ನೂ ಪೋಷಿಸ್ಕೊ ನೋಡಿ. ತುಂಬ ಓದದೇ ಇರುವ ಅನಕ್ಷರಸ್ಥರಿರ್ತಾರೆ, ಗ್ರಾಮೀಣ ಪ್ರದೇಶ ಜನರು, ಅವರಲ್ಲಿ ವರದಕ್ಷಿಣೆ ಕಡಿಮೆ ಇದೆ. ವರದಕ್ಷಿಣೆ ಅಂದ್ರೆ ಏ ಹೋಗಪ್ಪ ನಮಗೆ ಮೂರು ಎಕರೆ ಐತೆ, ನಾವು ದುಡ್ಕೊಂಡು ತಿಂತೀವಿ, ಐದು ಎಕರೆ ಐತೆ ಅಂತ ಹೇಳಿ ಕಳಿಸ್ತಾರೆ. ಅರೆ ಇಲ್ಲಿ ಮಾಸ್ಟರ್ ಡಿಗ್ರಿ ಡಿಗ್ರಿ ಓದ್ಕೊಂಡಿರೋರು, ಈ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಇದ್ದಿರೋರು, ಮನೆಗಳಿರೋರು, ಬಾಡಿಗೆ ಬರೋರು, ಇಂಥವರು ಕೂಡ ಹಾಂ ವರದಕ್ಷಿಣೆ ಏನು ಕೊಡ್ತೀರಿ, ಚಿನ್ನ ಎಷ್ಟು ಕೊಡ್ತೀರಿ ಅಂತ ಕೇಳ್ತಾರೆ. ಅಂದರೆ ಎಷ್ಟು ಪರಮ ದರಿದ್ರತನಕ್ಕೆ ಈ ನಾಗರಿಕ ಜನ ಬಂದಿದ್ದಾರೆ. ಇನ್ನೂ ನಾಗರಿಕತೆ ಕಲಿಬೇಕಾಗಿರೋ ಜನಕ್ಕೆ ಇರುವಂತಹ ಪ್ರಬುದ್ಧತೆ ಈ ಜನಕ್ಕಿಲ್ಲ ಅಂದರೆ ಇವ್ರು ಯಾವ ಸೀಮೆ ಸಿಟಿಲಿದ್ದಾರೆ? ಇವರಿಗಿಂತ ಕಾಡಲ್ಲಿರೋರು, ಕಾಡಲ್ಲಿರೋರ್ಗಿಂತ ಇವರು ಕಡೆ, ಕಾಡಲ್ಲಿರೋರು ಎಲ್ರಿಗಿಂತ ಸಖತ್ತಾಗಿದ್ದಾರೆ ಬಿಡಿ. ಅವ್ರಿಗೊಂದು ಮಾನವೀಯ ಮೌಲ್ಯಗಳಿದ್ದಾವೆ, ಕೌಟುಂಬಿಕ ಒಂದು ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ, ಕುಟುಂಬ ಸಂಬಂಧಗಳಿಗೆ ಎಷ್ಟು ಬೆಲೆ ಕೊಡಬೇಕು, ಹಣಕ್ಕ, ಹೆಣ್ಣಿಗ. ಈ ಇಡೀ ಪ್ರಕರಣದಲ್ಲಿ ಯಾಕಂದ್ರೆ ಅವನು ಕೂಡ ನೇಣಾಕೊಂಡು ಸತ್ತಿದ್ದಾನೆ ನೋಡಿ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇದೇ ಒಂದೇ ವರ್ಷದಲ್ಲಿ ನಿಮಗೆ ಸಾಕಷ್ಟು ವರದಕ್ಷಿಣೆ ಕೇಸ್ಗಳು ಕರ್ನಾಟಕದಲ್ಲಿ ದಾಖಲಾಗಿರೋದು. ಐದು ಪಾಯಿಂಟ್ ಐದು ವರ್ಷದಲ್ಲಿ, ಕಳೆದ ಐದು ಪಾಯಿಂಟ್ ಐದು ವರ್ಷದಲ್ಲಿ ಎಂಟುನೂರ ಮೂವತ್ತ್ನಾಲ್ಕು ವರದಕ್ಷಿಣೆ ಕಿರುಕುಳ ಪ್ರಕರಣಗಳು ದಾಖಲಾಗಿವೆ. ಇದರಲ್ಲಿ ಬಹುಪಾಲು ಸುಖಾಂತ್ಯಗೊಂಡಿಲ್ಲ, ದುಃಖಾಂತ್ಯಗೊಂಡಿದ್ದಾವೆ. ಇದೇ ರೀತಿ ಗಾನವಿ ರೀತಿ ಸಾಕಷ್ಟು ಜನ ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಇಷ್ಟೆಲ್ಲ ನಾವು ಮಾತಾಡುವಂಥವ್ರು ಆ ಪಕ್ಷ ಹಂಗೆ, ಇವ್ರಿಂಗೆ, ಅವ್ರು ಸರಿ ಇಲ್ಲ, ಈ ಸಿದ್ಧಾಂತ, ಎಡ ಬಲ, ಮಣ್ಣು ಮಸಿ ಎಲ್ಲ ಮಾತಾಡುವ ನಾವು ಒಂದು ಪವಿತ್ರವಾದ ಪದ್ಧತಿ ಮದುವೆ, ಪವಿತ್ರ ಬಂಧ, ಒಪ್ಪಂದ, ಸಾಮಾಜಿಕ ಒಪ್ಪಂದ, ಇಂತಹ ಒಂದು ಚೌಕಟ್ಟು. ಯಾಕಂದರೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಸಂಸ್ಕೃತಿ, ಆಚರಣೆ ವಿಚರಣೆ ಇದ್ದಿರಬಹುದು, ಆಚಾರ ವಿಚಾರ ಇದ್ದಿರಬಹುದು. ಆದರೆ ಇಲ್ಲಿ ಒಂದು ಪ ಯಾಕಂದರೆ ವರದಕ್ಷಿಣೆ ಅನ್ನುವಂಥದ್ದು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ, ಸಾರಿ ಡಿವೋರ್ಸ್ ಅನ್ನುವಂಥದ್ದು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಮಾತ್ರ ಜೋರಾಗಿತ್ತು. ಇವತ್ತು ಅದು ಇಲ್ಲಿಗೂ ಬಂದು ವಕ್ರಿಸ್ಕೊಂಡಿದೆ. ಅಂದರೆ ನಾವು ನಿಧಾನವಾಗಿ ನಮ್ಮತನವನ್ನು ಕಳ್ಕೊಂಡು ಬೇರೆ ತನವನ್ನು ಆವರಿಸಿಕೊಂಡು ಆವಾಹಿಸಿಕೊಂಡು ಹಾಳಾಗ್ತಿದ್ದೀವಿ ಅಂತಲೇ ಅರ್ಥ. ನಾವು ನೂರ ಸಾವಿರಾರು ಮಾತಾಡೋ ಜನ ನಾವು ಇನ್ನೂ ವರದಕ್ಷಿಣೆ ಪಿಡುಗಿಗೆ ತಲೆ ಕೊಟ್ಟು ತಲೆ ಚಚ್ಕೊಂಡು ಇವತ್ತು ಮರ್ಯಾದೆ ಗಂಜಿ ಸಾಯುವಂತಹ ಸ್ಥಿತಿ ಬಂದಿದೆ ಇವರಿಗೆ. ಸೂರಜ್ ಮತ್ತು ಅವ್ರ ಮನೆ ಏನೋ, ಅವ್ರ ತಾಯಿ ಕೂಡ ಆಸ್ಪತ್ರೆ, ಅವ್ರ ತಾಯಿ ಕೂಡ ವಿನಾಕಾರಣ ಕಿರುಕುಳ ಕೊಡ್ತಿದ್ರು ಅನ್ನೋ ಒಂದು ಸೈಡ್ ಆರೋಪ ಇದೆ. ಮತ್ತೊಂದು ಮಗ್ಗಲು ನಮಗಿನ್ನೂ ಗೊತ್ತಿಲ್ಲ, ಇನ್ನೊಂದು ಮಗ್ಗಲ್ದೇನೇ ಇರಲಿ. ಆದರೆ ಒಂದು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡ್ಕೋತಾಳೆ ತಂದೆ ಮನೆಗೆ ಹೋಗಿ ಅಂದರೆ ಆಕೆ ಸಂಕಟ ಅನುಭವಿಸಿರ್ತಾಳೆ. ಮದುವೆ ಆದಮೇಲೆ ಬಹುಪಾಲು ಹೆಣ್ಮಕ್ಳಿಗೆ ಅವರದ್ದೇ ಆದ ಆಸೆ, ಆಕಾಂಕ್ಷೆ, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಮನೆ, ಇವೆಲ್ಲ ಇರ್ತವೆ. ಏಕಾಏಕಿ ಬೇರೆ ಮನೆಯಿಂದ ಬಂದಂತಹ ಹೆಣ್ಮಗಳಿಗೆ ಆ ಮನೆಗೆ ಹೊಂದ್ಕೊಳ್ಳೋದಕ್ಕೆ ತುಂಬ ಸಮಯ ಬೇಕಾಗತ್ತೆ. ಕಟ್ಕೊಂಡವನು ಅಂತ ಯಾವ ನಿರ್ತಾನೆ ಅವನು ಮಧ್ಯವರ್ತಿಯಾಗಿ ನನ್ನ ತಾಯಿಗೆ, ನನ್ನ ತಂದೆ ಹೀಗೆ, ಇವ್ರು ಈ ಥರ ಕೋಪ ಬರುತ್ತೆ, ನಿಧಾನವಾಗಿ ಅರ್ಥ ಮಾಡ್ಕೊ ಅಂತ ಅರ್ಥ ಮಾಡಿಸ್ಲಿಲ್ಲ ಅಂದರೆ ಅವನು ಮದುವೆ ಆಗೋಕೆ ಲಾಯಕ್ಕೇ ಇಲ್ಲ. ಅಂತ ಅವ್ರಿಗೆ ಹೆಣ್ಮಕ್ಳನ್ನೇ ಕೊಡಬಾರ್ದು. ಫಸ್ಟ್ ಆಫ್ ಆಲ್ ನಮ್ಮಮ್ಮ ಹೇಳಿದ್ದೇ ಕೇಳ್ಕೊಂಡ್ ಬಿದ್ದಿರಬೇಕು ಅನ್ನೋದನ್ನ ಯಾವಾಗ ಮಾಡಬೇಕು ಅಂದ್ರೆ ಒಂದು ವರ್ಷ ಎರಡು ವರ್ಷ ಹೋಗ್ಲಿ, ಇಬ್ಬರಿಗೂ ತಾಳಮೇಳ ಆಗ್ತಿಲ್ಲ ಅಂದಾಗ ಅವರಿಬ್ಬರನ್ನು ಕೂಡಿಸುವಂತಹ ಪ್ರಯತ್ನವನ್ನು ಅವನು ಮಾಡಲಿಲ್ಲ ಅಂದರೆ ಅವನು ಸರಿಯಾದ ಮಗನೂ ಅಲ್ಲ, ಸರಿಯಾದ ಗಂಡನೂ ಅಲ್ಲ. ಇದಕ್ಕಿಂತಲೂ ಮಿಗಿಲಾಗಿ ಇಲ್ಲಿ ಒಂದು ಒಂದು ಮದುವೆಯ ಸಂದರ್ಭಕ್ಕೆ ಇವರಿಗೆ ಹೊಸದೊಂದು ಶಿಕ್ಷ ಲೈಂಗಿಕ ಶಿಕ್ಷಣ ಅಲ್ಲ, ಕುಟುಂಬದಲ್ಲಿ ಬೆರೆಯುವ ಶಿಕ್ಷಣವನ್ನು ಕಲಿ ಕಲಿಸ್ಕೊಡ್ಬೇಕಾಗತ್ತೆ. ಇನ್ನು ಮುಂದೆ ಮುಂದಿನ ಪೀಳಿಗೆಗಳು ಹೆಂಗೆ ಹೆಂಗೆ ಬಂದು ಹೋಗ್ತಾವೋ, ಒಂದೇ ದಿನಕ್ಕೆ ಎರಡೇ ದಿನಕ್ಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಡಿವೋರ್ಸ್ ಆಗುತ್ತೆ ಅನ್ನೋದು ಇದೆಯಲ್ಲ, ಅದು ಮುಂದಿನ ದಿನಮಾನಗಳನ್ನ ನಮ್ಮಂದು ಬರಬಾರ್ದು ಅಂದರೆ ಮದುವೆಗೆ ಇರುವಂತಹ ಮಹತ್ವ ಏನು, ಆ ನಂತರದಲ್ಲಿ ಗಂಡ ಹೆಂಡತಿ ಹೇಗೆ ಹೊಂದ್ಕೊಂಡು ಹೋಗಬೇಕು, ಅವರಿಬ್ಬರು ಪರಸ್ಪರ ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕು, ಆ ಅನ್ಯೋನ್ಯತೆ ಕೂಡೋದಕ್ಕೆ ಇನ್ನು ಉಳಿದವರು ಅತ್ತೆ ಇರ್ಬೋದು, ಮಾವ ಇರಬಹುದು, ನಾದಿನಿ, ಮತ್ತೊಬ್ಬರು ಮಗದೊಬ್ಬರು, ಅವರೆಷ್ಟು ಸಹಕರಿಸಬೇಕು. ಅದು ಯಾವುದಕ್ಕೂ ಸಮಯ ಕೊಡಲಿಲ್ಲ ಅಂದರೆ, ನಾವಿವತ್ತು ಇನ್ಸ್ಟಾಂಟ್ ಸಮಾಜದಲ್ಲಿ ಪೀಳಿಗೆಯಲ್ಲಿ ಇರೋ ಸಂದರ್ಭದಲ್ಲಿ ಅವ್ಯಾವಕ್ಕೂ ಅವಕಾಶ ಇಲ್ಲ ಅಂದರೆ ಮದುವೆ ಮಾಡಿದ ತಕ್ಷಣ ಬೇರೆ ಮನೆ ಹೋಗು, ಬೇರೆ ಮನೆಗೆ ಹೋದರೂ ಕೂಡ ಇಂತಹ ಸಮಸ್ಯೆ ಬಂದಾಗ ಗಾನವಿಗೆ ಆಕೆಯ ಸಮಸ್ಯೆ ಏನೋದನ್ನು ಅರ್ಥ ಮಾಡಿಕೊಂಡು ಅದನ್ನು ಸಂಬಂಧಪಟ್ಟವ್ರಿಗೆ ಅಟ್ಲೀಸ್ಟ್ ಅಪ್ಪನ ಹತ್ರನೋ ತುಂಬ ಹಂಚಿಕೊಂಡು ನನಗಿಂಗೆ ಸಮಸ್ಯೆ ಇದೆ, ನಾನು ಹೇಗೆ ಬಗೆಹರಿಸ್ಕೋಬೇಕು ಅನ್ನೋದನ್ನು ಕೇಳಿಕೊಂಡು ಅದನ್ನು ಕ್ಲಿಯರ್ ಮಾಡ್ಕೋಬಹುದಿತ್ತು. ಫಸ್ಟ್ ಆಫ್ ಆಲ್ ಇಲ್ಲಿ ಈ ಗಾನವಿ ಕುಟುಂಬ ಮಾಡ್ತಿರೋ ಗಂಭೀರ ಆರೋಪ ಏನಿದೆ, ಆತ ನಪುಂಸಕ ಅನ್ನೋದು. ಅಂತಹದ್ದನ್ನು ಮುಚ್ಚಿಟ್ಟು ನಿಜಕ್ಕೂ ಅವರು ಮದುವೆ ಮಾಡಿದರೆ ಅವರಿಗೆ ನಿಜವಾಗ್ಲೂ ಅಂತಿಂಥ ಪಾಪ ತಟ್ಟೋದಿಲ್ಲ. ಇಲ್ಲಿ ಪಾಪ ಪುಣ್ಯ ಅವೆಲ್ಲ ಸೆಕೆಂಡ್ರಿ. ಕಾನೂನು, ಈ ನೆಲದ ಕಾನೂನೇನಿದೆ ಆ ಕಾನೂನಿನ ಅನ್ವಯ ಶಿಕ್ಷೆ ಆಗೇ ಆಗತ್ತೆ. ಈ ಇಷ್ಟೆಲ್ಲ ಹೇಳೋದಕ್ಕಿಂತಲೂ ಮಿಗಿಲಾಗಿ ನಾವು ಲಂಚವನ್ನು ಕೆಟ್ಟದಾಗಿ ನೋಡ್ತೀವಿ ಅನ್ನೋದಾದರೆ ವರದಕ್ಷಿಣೆ ಅದಕ್ಕಿಂತ ಕೆಟ್ಟದು. ನನ್ನ ಹೆಂಡತಿನ ನಾನು ಸಾಕೋಕ್ಕಾಗಲ್ಲ, ನನ್ನ ಹೆಂಡತಿಯ ಮನೆಯಿಂದ ಇಷ್ಟು ದುಡ್ಡು ಬಂದರೆ ನಾನು ಆಕೆ ನೋಡ್ಕೊತೀನಿ ಅನ್ನೋದಾದರೆ ಇವನು ಹೆಳವ, ಇವನು ವಿಕಲಾಂಗ, ಎಲ್ಲ ಅಂಗಗಳು ಸರಿ ಇದ್ದು ಇವನು ಸರ್ವಾಂಗ ವಿಕಲ ಅನ್ನೋದು ಪಕ್ಕ ಆಗತ್ತೆ. ಅಂಥವ್ರು ಮಾತ್ರನೇ ವರದಕ್ಷಿಣೆಗೆ ಕೈ ಚಾಚೋದು, ನಾಲಿಗೆ ಚಾಚೋದು, ಜೊಳ್ಳು ಸುರಿಸೋದು. ಬಂಗಾರದಂತಹ ಹೆಣ್ಮಗಳನ್ನು ಕೊಟ್ಟು ಮದುವೆ ಮಾಡಿದ್ರೂ ಕೂಡ ಆತನಿಗೆ ಸಂಸಾರ ಮಾಡಲಿಕ್ಕಾಗಲಿಲ್ಲ. ಆಕೆಯ ಆಸೆ ಆಕಾಂಕ್ಷೆಗಳನ್ನು ಈರ ಈಡೇರಿಸಿ ಆಕೆ ಏನು ಕನಸು ಕಂಡಿದ್ಲು ಅಂತಹ ಕನಸಿನ ಜೀವನಕ್ಕೆ ಆಕೆಯನ್ನು, ಆಕೆ ಕೇಳಿದ್ದೆಲ್ಲ ಕೊಡಿಸಿ ಅಂತಲ್ಲ, ಆಕೆಯನ್ನು ಸರಿಯಾಗಿ ಬಾಳಿಸುವಂತಹ, ಆಕೆಯ ಜೊತೆಲಿ ಹೊಂದ್ಕೊಂಡು ಹೋಗುವಂತಹ ಪ್ರಯತ್ನಗಳನ್ನು ಗಂಡಸಾದವನು ಮಾಡಲಿಲ್ಲ ಅಂದರೆ ಅವನಿಗೆ ಬೇಕಿರುವಂಥದ್ದು ಕೇವಲ ಮಿಷಿನ್. ಅದಕ್ಕೆ ಯಾಕೆ ಇನ್ನೊಂದು ಜೀವನ ಬಲಿ ಕೊಡಬೇಕು? ನಿಜಕ್ಕೂ ಈ ಪ್ರಕರಣದಲ್ಲಿ ಆ ಹೆಣ್ಣುಮಗಳು ಎಷ್ಟು ಸಂಕಟ ಅನುಭವಿಸಿ ಸತ್ಲು, ಇವನು ಮರ್ಯಾದೆಗೆ ಅಂಜಿ ಆನಂತರದಲ್ಲಿ ಏನೋ ಮಾಡ್ಕೊಂಡಲ್ಲ, ಅವನಿಗೆ ಪ್ರಜ್ಞೆ ಇದ್ದಿದ್ರೆ ಆ ನೋಡಿ ಸರ್ವಾಂಗಗಳ ಸರಿ ಇದ್ರೂ ಕೂಡ ವಿಕಲಚೇತನ ಅವನು ಹೇಗಾಗ್ತಾನೆ ಅನ್ನೋದಕ್ಕೆ ಎಕ್ಸಾಂಪಲ್. ಈ ಸಮಸ್ಯೆ ಆಗೋದಕ್ಕಿಂತ ಮುಂಚೆನೆ ಆ ಸಮಸ್ಯೆನ ಕೂತು ಬಗೆಹರಿಸಿಕೊಳ್ಳುವ ಪ್ರಯತ್ನಗಳನ್ನು ಹೆಂಡತಿ ಜೊತೆಲೇ ಮಾಡಬಹುದಿತ್ತು. I V F ಮೂಲಕ ಮಾಡ್ಕೋತೀವಿ, ಓಕೆ, ಅದನ್ನಾದರೂ ಮಾಡ್ಕೋಬಹುದಿತ್ತು. ಆದರೆ ಅದನ್ನು ಮೀರಿ ಕಿರುಕುಳ ಮತ್ತು ವರದಕ್ಷಿಣೆಗೆ ಒತ್ತಾಯ ಮಾಡಿರುವಂತಹ ಆರೋಪಗಳೇನಿದೆ ನಿಜಕ್ಕೂ ನಾಚಿಕೆ ಆಗಬೇಕು. ಇವತ್ತು ಯಾರು ಓದಿದ್ದಾರೆ, ಓದಿಲ್ಲ, ಮತ್ತೊಬ್ರು ಮಗ್ದೊಬ್ರು, ಯಾರಿಗೆ ಲೌಕಿಕ ಜ್ಞಾನ ಕಮ್ಮಿ ಇರುತ್ತೆ ಅವರು ಎರ್ರಾಬಿರ್ರಿ ಓದ್ಕೊಂಡ್ರು ಅದು ನಾಲಾಯಕ್. ಯಾರಿಗೆ ಲೌಕಿಕ ಜ್ಞಾನ ಜಾಸ್ತಿ ಇರುತ್ತೆ ಅವರು ಸಮಾಜವನ್ನು ಮತ್ತು ಬದುಕನ್ನು ಓದ್ಕೊಂಡು ಅರ್ಥ ಮಾಡ್ಕೊಂಡಿರ್ತಾರೆ. ಬಡತನ ಅನ್ನುವಂತಹ ಯೂನಿವರ್ಸಿಟಿಯಲ್ಲಿ, ಸಮಸ್ಯೆ ಅನ್ನುವಂತಹ ಒಂದು ಗ್ರಂಥಾಲಯದಲ್ಲಿ ಓದ್ಕೊಂಡ್ ಬಂದಿರ್ತಾರೆ, ಅವ್ರಿಗೆಲ್ಲವೂ ಅರ್ಥ ಆಗತ್ತೆ.
ಈ ಇಡೀ ಇಬ್ಬರ ಕೇಸಲ್ಲಿ ನ ಪೋಷಕರಾದವರು ಆರಂಭದಿಂದಲೂ ಕಲಿಸದೆ ಬಿಟ್ಟಿದ್ದು, ಕಲಿಸಬೇಕಾಗಿರುವಂಥದ್ದು ಲಾಜಿಕ್. ಅದನ್ನು ಮಾಡ್ದೇನೆ ಕೊನೆಯಲ್ಲಿ ಹಾಂ ನನ್ನ ಮಗಂಗೆ ಇಪ್ಪತ್ತೊಂದು, ನನ್ನ ಮಗಳಿಗೆ ನನ್ನ ಮಗಳಿಗೆ ಇಪ್ಪತ್ತೊಂದು, ನನ್ನ ಮಗಂಗೆ ಇಪ್ಪತ್ತಾರು ಅಂದ ಕೂಡಲೇ ಹಾಂ ವರದಕ್ಷಿಣೆ ಏನು ಕೊಡ್ತೀರಿ ಅಂತ ತಗೊಂಬಂದು ಆ ಕಂಡೋರ್ ಮನೆ ದುಡ್ಡನ್ನು ತಿನ್ನೋದಿದೆಯಲ್ಲ, ಅದು ಕೂಡ ನಾಚಿಕೆಗೇಡಿತನ. ನಾವು ಇನ್ನೆಷ್ಟು ಪೀಳಿಗೆಗಳು ಮುಂದಕ್ಕೆ ಹೋದ್ರೂ, ನಾವು ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ತಗೊಂಡ್ರು ಅವನು ವರದಕ್ಷಿಣೆ ತಗೋತಿದ್ದಾನೆ ಅಂದರೆ ಅವನು ಅನ್ಫಿಟ್ ಈ ಸಮಾಜದಲ್ಲಿ ಬದುಕಲಿಕ್ಕೆ. ಅವನು ಎಲ್ಲ ಅಂಗಗಳೂ ಸರಿ ಇದ್ದು ವಿಕಲಾಂಗ. ನಾಚಿಕೆ ಆಗಬೇಕು.